ಅತ್ಯಂತ ನಿಯತ್ತಿನ ಪ್ರಾಣಿ ಶ್ವಾನ. ಶ್ವಾನವು ತಾವು ಸಾಕಿದ ಮಾಲೀಕರಿಗೆ ಕಡೆಯವರೆಗೂ ನಂಬಿಕೆ ದ್ರೋಹ ಮಾಡದೆ ಪ್ರೀತಿ ವಿಶ್ವಾಸದಿಂದ ಕಾಣುತ್ತದೆ. ಆದರೆ ಮನುಷ್ಯ ತಾನು ಉಂಡ ಮನೆಗೆ ದ್ರೋಹ ಬಗೆಯುತ್ತಾನೆ ಎಂದು ಮಾಜಿ ಶಾಸಕ ಸಿ ಎಸ್ ಪುಟ್ಟರಾಜ್ ತಿಳಿಸಿದರು. ಪಾಂಡವಪುರ ಪಟ್ಟಣದ ಪಾಂಡವ ಕ್ರೀಡಾಂಗಣದಲ್ಲಿ ಆಯೋಜಿಸಿದ ಪಾಂಡವ ಪೆಟ್ ಲವರ್ಸ್ ಹಾಗೂ ಸ್ನೇಹಲೋಕ ಗ್ರೂಪ್ನ ಸದಸ್ಯರ ಸಹಯೋಗದಲ್ಲಿ ಆಯೋಜಿಸಿದ ರಾಜ್ಯಮಟ್ಟದ ಶ್ವಾನಗಳ ಪ್ರದರ್ಶನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ನಿಯತ್ತಿಗೆ ಮತ್ತೊಂದು ಹೆಸರು ಶ್ವಾನ. ಹೆಸರು ಹೆಸರಾಂತ ಟಾಟಾ ಕಂಪ್ನಿ ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಹಳ ಪ್ರೀತಿಯಿಂದ ಸಾಕಿದಂಥ ಶ್ವಾನಗಳು ಅವರು ಅಗಲಿದಂಥ ಸಮಯದಲ್ಲಿ ಕಣ್ಣೀರು ಹಾಕಿದ್ದನ್ನು ನಾವು ಕಂಡಿದ್ದೇವೆ. ನಾನು ಕೂಡ ನಮ್ಮ ಮನೆಯಲ್ಲಿ ಪ್ರೀತಿಯಿಂದ ಮೂರ್ನಾಲ್ಕು ಶ್ವಾನಗಳನ್ನು ಸಾಕಿದ್ದೇನೆ. ಬಹಳ ಪ್ರೀತಿಯಿಂದ ನಾನು ಬಂದಾಗ ಅವು ನನ್ನನ್ನು ಸ್ವಾಗತಿಸುವುದು ಜೊತೆಗೆ ಮನಸ್ಸಿಗೆ ಏನೋ ಒಂದು ರೀತಿ ಸಮಾಧಾನ ಇರುತ್ತದೆ ಎಂದು ತಮ್ಮ ಮನೆಯಲ್ಲಿ ಸಾಕಿದ ರಾಕಿ ಎಂಬ ಹೆಸರಿನ ಶ್ವಾನವನ್ನು ಎತ್ತಿ ವೇದಿಕೆ ಮೇಲೆ ಮುದ್ದಾಡಿ ಸಂಭ್ರಮಪಟ್ಟರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡ H M Manjunath, J D S taluk ಅಧ್ಯಕ್ಷ ಎಸ್ ಎಂ ಮಲ್ಲೇಶ್, ಅಧ್ಯಕ್ಷತೆ ವಹಿಸಿದ್ದ ಪುರಸಭೆ ಅಧ್ಯಕ್ಷೆ ಜ್ಯೋತಿ ಲಕ್ಷ್ಮಿ ಬಿ ವೈ ಬಾಬು ಮಾತನಾಡಿದರು. ಪಾಂಡವ ಪ್ರಿಯ ಪ್ರಿಯರು ಹಾಗೂ ಮಾಜಿ ಶಾಸಕ ಸಿ ಎಸ್ ಪುಟ್ಟರಾಜ್ ಅವರ ಸ್ವಾರಸ್ಯದಲ್ಲಿ ನಡೆದಂಥ ಶ್ವಾನದ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಹಲವಾರು ತಳಿಯ ಸುಮಾರು ನಲವತ್ತಕ್ಕೂ ಹೆಚ್ಚು ತಳಿಯ ಇನ್ನೂರಕ್ಕೂ ಹೆಚ್ಚು ಶ್ವಾನಗಳು ಪ್ರದರ್ಶನ ನಡೆಸಿ ನಡೆಸಿದವು. ಈ ವೇಳೆ ಭಾಗವಹಿಸಿದ ಶ್ವಾನದ ಮಾಲೀಕರಿಗೆ ನೆನಪಿನ ಕಾಣಿಕೆ ಹಾಗೂ ಪ್ರಶಸ್ತಿ ಪತ್ರ ಹಾಗೂ ನಗದು ಬಹುಮಾನ ನೀಡುವ ನೀಡಲಾಯಿತು. ಸುಮಾರು ಒಂದೂವರೆ ಲಕ್ಷ ಹೆಚ್ಚಕ್ಕೂ ಹೆಚ್ಚು ಬಹುಮಾನ ನೀಡಲಾಯಿತು. ತೀರ್ಪುಗಾರರಾಗಿ ವಿಶ್ವಾಸ್ ಬಸವರಾಜ್, ಶೇಖರ್ ರಾವ್ ಕಾರ್ಯನಿರ್ವಹಿಸಿದರು. ಕಾರ್ಯಕ್ರಮದಲ್ಲಿ ಮನ್ಮುಲ್ ನಿರ್ದೇಶಕರಾದ ಸಿ ಶಿವಕುಮಾರ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಮಲ್ಲೇಶ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಎಚ್ ಪಿ ಚೆಲುವೇಗೌಡ ಬಕೋಡಿ, ಬಿಜೆಪಿ ಮುಖಂಡ ಎಚ್ ಎನ್ ಮಂಜುನಾಥ್, ಪುರಸಭೆ ಸದಸ್ಯರಾದ ಸೋಮಶೇಖರ್, ಎಂ ಗಿರೀಶ್ ಹಾಗೂ ಸ್ನೇಹ ಗ್ರೂಪ್ನ ಸದಸ್ಯರಾದ ಎ ಕುಮಾರ್, ನಿವೃತ್ತ ಉಪಪ್ರಾಂಶುಪಾಲರಾದಂಥ ಎಂ ರಮೇಶ್, ಸುಧಾಕೃಷ್ಣ ಹಾಗೂ ಇತರರು ಇದ್ದರು. ಕಸಬಾ ಸೊಸೈಟಿ ಮಾಜಿ ಅಧ್ಯಕ್ಷರಾದ ಎಚ್ ಪಿ ಚೆಲುವರಾಜ್ ಅವರ ಸವಿನೆನಪಿಗಾಗಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಸಾಕಷ್ಟು ಶ್ವಾನಗಳು ಪ್ರದರ್ಶನ ಪ್ರದರ್ಶನಗೊಂಡವು. ಈ ವೇಳೆ ಭಾಗವಹಿಸಿದ್ದ ಪ್ರೇಕ್ಷಕರು ಸಿಳ್ಳೆ ಹಾಗೂ ಚಪ್ಪಾಳೆ ಹಾಕಿ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡಿದರು.
ಸ್ಪಾಟ್ ಎಂಟ್ರಿ ಈಗ ಕ್ಲೋಸ್ ಆಗಿದೆ. ಈ ಮುಂದೆಯೇ ಆನ್ಲೈನ್ ಎಂಟ್ರಿ ಮಾಡಿರುವವರು ಯಾರು ಎಕ್ಸಿಬಿಟ್ ನಂಬರ್ನ ಕಲೆಕ್ಟ್ ಮಾಡಿಲ್ವೋ ಅವರು ನಂಬರ್ ತಗೋಬೇಕು.
ಪೆಟ್ ಲವರ್ಸ್ ನೇತೃತ್ವದಲ್ಲಿ ಇವತ್ತು ರಾಜ್ಯ ಮಟ್ಟದ ಒಂದು ಪ್ರಪ್ರಥಮ ಬಾರಿಗೆ ಎಲ್ಲ ತಳಿಯ ಶ್ವಾನಗಳ ಪ್ರದರ್ಶನವನ್ನು ನಮ್ಮ ಪಾಂಡವ ಕ್ರೀಡಾಂಗಣದಲ್ಲಿ ಎಲ್ಲ ಸ್ನೇಹಿತರು ಸೇರಿ ನನ್ನ ಗೆಳೆಯ ಹಿರೇಮರಳಿ ಚೆಲುವೇಗೌಡರ ಸವಿನೆನಪಿಗೋಸ್ಕರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ.
ಎಲ್ಲ ಚೆಲುವರಾಜು ಅವರ ಅವರೆಲ್ಲ ಆತ್ಮೀಯ ಗೆಳೆಯರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಿಯತ್ತಿಗೆ ಇನ್ನೊಂದು ಹೆಸರೇ ಶ್ವಾನ. ಬಹುತೇಕ ಹಲವಾರು ಸನ್ನಿವೇಶಗಳನ್ನು ನೀವು ನೋಡಿದ್ದೀರಿ. ದೊಡ್ಡ ದೊಡ್ಡ ಟಾಟಾ ಅಂತ ಈ ದೇಶದಲ್ಲಿ ನಿಸ್ವಾರ್ಥ ಸೇವೆ ಸಲ್ಲಿಸಿದಂಥ ಒಬ್ಬ ಮಹಾನ್ ಪುರುಷ ಅವರ ಅಗಲದಾಗ ಅವ್ರು ಸಾಕ್ತಂತ ಒಂದು ಶ್ವಾನ ಬಂದು ಅವರಿಗೆ ಮುತ್ತು ಕೊಡುವಂತ ಕೆಲಸ ಮಾಡುತ್ತೆ ಅಂದ್ರೆ ಅದಕ್ಕಿಂತ ಬೇರೊಂದಿಲ್ಲ. ಇವತ್ತು ನಾವು ಸಹ ಇವತ್ತು ಅಮೆರಿಕ ದೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ಎಷ್ಟು ಮಟ್ಟಿಗೆ ಶ್ವಾನಗಳನ್ನ ಸಾಕಿದರೆ ನೋಡ್ಕೋತಾರೆ ಅಂತ ಹೇಳಿದ್ರೆ, ಬಹುತೇಕ ಮನುಷ್ಯನಿಗಿಂತ ಶ್ವಾನವಾಗಿ ಶ್ರೀಮಂತರ ಮನೆ ಹುಟ್ಟುಬಿಟ್ರೆ ಅದಕ್ಕಿಂತ ನೆಮ್ಮದಿ ಬೇರೆ ಇಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ನಮ್ಮ ಮತ್ತಿಕೆರೆ ಜಯರಾಮ್ ಅವರ ಮನೆ ಒಂದು ಹೆಣ್ಣು ಸ್ವಿಸ್ ಶ್ವಾನವನ್ನು ಸಾಕಿದ್ದಾರೆ. ಅದಕ್ಕೆ ಐದು ಮರಿಗಳನ್ನು ಹಾಕ್ತು ಕಳೆದ ಹತ್ತು ತಿಂಗಳ ಹಿಂದೆ. ನಾಲ್ಕು ಹೆಣ್ಣು ಮರಿ, ಇದೊಂದು ಗಂಡು ಮರಿಯನ್ನು ಹಾಕಿ ನನ್ನ ಕಳೆದ ಅಕ್ಟೋಬರ್ನಲ್ಲಿ ನನ್ನ ಹುಟ್ಟ ಹಬ್ಬದ ದಿನ ತಂದು ನನಗೆ ಗಿಫ್ಟ್ ಕೊಟ್ಟರು. ಬಹುತೇಕ ಅದು ಈಗ ಒಂಬತ್ತು ತಿಂಗಳು ರಾಕಿ. ಪ್ರೀತಿಗೆ ಸುಬ್ಬ ಅಂತೀವಿ, ಸುಬ್ಬಿ ಅಂತೇಳಿ ನನ್ನ ಮಗ ಮೈಸೂರಲ್ಲಿ ಸಾಕಿದ್ದಾನೆ. ಅದ್ರ ಜೊತೆಗೆ ಬೈರ ಇದೆ ಮನೆಯಲ್ಲಿ, ಹಾಗೆ ಸಿಂಬಿ ಇದ್ದಾಳೆ. ಇವರೆಲ್ಲ ನಾವೆಲ್ಲ ಮೋಸ್ಟ್ಲಿ ಕಾಂಪಿಟೇಷನ್ ಅಂತ ಅನ್ಕೊಂಡು ನಾನು ಕರ್ಕೊ ಬರ್ಲಿಲ್ಲ. ಸೋಗಾಗಿದ್ರೆ ಸ್ವಲ್ಪ ರ್ಯಾಶು ನಮ್ಮ ಬೈರ, ಆ ಕಾರಣದಿಂದನೂ ಬೇಡ ಅಂತ ಹೇಳಿ ಇವತ್ತು ಎಷ್ಟು ಮಟ್ಟಿಗೆ ಅಂದ್ರೆ ದಿನಕ್ಕೊಂದ್ಸಲ ವಿಡಿಯೋ ಕಾಲ್ ಮಾಡಿ ನೋಡ್ಬೇಕು, ಅಷ್ಟೊಂದು ಆತ್ಮೀಯತೆ ಬೆಳೆದೋಗಿದೆ ನಮ್ಮ ರಾಕಿ ಜೊತೆ. ಇವತ್ತು ಅವನು ಅಷ್ಟೇ, ನಾವು ಅವ್ರ ಮನೆಗೆ ಹೋದ್ರೆ ಬಂದು ತೊಡೆ ಮೇಲೆ ಕೂತ್ಕೋಬೇಕು, ನಮ್ಮ ಕೈಲಿಂದನೇ ಬಿಸ್ಕೆಟ್ ತಿನ್ಬೇಕು, ಊಟ ಮಾಡ್ಬೇಕು. ಅಷ್ಟು ಮಟ್ಟಿಗೆ ಇವತ್ತು ಒಂದ್ ರೀತಿ ಅವಿನಾಭಾವ ಸಂಬಂಧದ ರೀತಿ ಬೆರ್ತೋಯ್ತೀವಿ. ಇವತ್ತು ನೋಡಿ ಎಷ್ಟು ಪ್ರೀತಿಯಿಂದ ಮನೆ ಮಕ್ಕಳಿಗೂ ಇದ್ದರೂ ಮಿಗಿಲಾಗಿ ಅವ್ರನ್ನ ರೆಡಿ ಮಾಡ್ಕೊಂಡು ಇವತ್ತು ಅಲ್ಲಿ ರಾಜ್ಯಾದ್ಯಂತ ಹೊರ ರಾಜ್ಯದಿಂದಲೂ ಕರ್ಕೊಂಡ್ ಬಂದಿದ್ದಾರೆ ಅಂತಕ್ಕಂಥದ್ದನ್ನ ಕೇಳಿದ್ದೇನೆ. ಇವತ್ತು ಎಲ್ಲ ವ್ಯವಸ್ಥೆನ ಅಚ್ಚುಕಟ್ಟಾಗಿ ನಮ್ಮ ಎಲ್ಲ ಯುವಕ ಮಿತ್ರರು, ಇಲ್ಲಿ ನಮ್ಮ ಕಾಳೆನಹಳ್ಳಿಯ ಯೋಗೀಶ್ ಅವರು ನಮ್ಮ ರಾಗಿ ಮುದ್ದಳ್ಳಿ ಅಳಿಯಂದ್ರು. ಅವರ ಶ್ರೀಮತಿಯವರಿಗೆ ಆರೋಗ್ಯದ ತೊಂದರೆ ಆದಾಗ ಒಬ್ಬ ತಾಯಿಯಾಗಿ ಒಬ್ಬ ತಂದೆಯಾಗಿ ಆ ಹೆಣ್ಣು ಮಗಳನ್ನ ಅವ್ರ ಶ್ರೀಮತಿಯನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡು ಅಂತ ಹೇಳಿದ್ರೆ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವ್ರಿಗೋಸ್ಕರ ಒಂದು ಚಿಕ್ಕ ತೋಟವನ್ನು ರೆಡಿ ಮಾಡಿ ಹಲವಾರು ರೀತಿಯ ಪ್ರಾಣಿಗಳನ್ನ ಅಲ್ಲಿ ತಂದಿಟ್ಟು ವಿಶೇಷವಾಗಿ ಶ್ವಾನಗಳನ್ನ ಸಾಕೋದ್ರ ಮುಖಾಂತರ ಒಂದು ವಿಶೇಷವಾದಂಥ ರೀತಿಯಲ್ಲಿ ಸಮಾಜಮುಖಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾನು ಹತ್ರದಿಂದ ಕಂಡಿದ್ದೇನೆ. ಅವ್ರ ನೇತೃತ್ವದಲ್ಲಿ ಎಲ್ಲ ಸ್ನೇಹಿತರು ಬಂದು ಇದೊಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡಬೇಕು ಅಂತ ಹೇಳಿದಾಗ ನಿಜವಾಗ್ಲೂ ನನಗೆ ಬಹಳ ಸಂತೋಷ ಆಯಿತು. ಮನುಷ್ಯರು ಮಾಡ್ತಾನೆ ಇರ್ತೀವಿ, ಇಲ್ಲಿ ತಿಂದು ಅಲ್ಲೇ ಅಲ್ಲಿ ಗೇಟ್ಗೆ ಹೋಗುವಷ್ಟರಲ್ಲೇ ಏ ಬಿಡ್ಲಾ ಅಪ್ಪನ ಮನೇಲಿ ಮಾಡ್ಲಾ ಮಾಡಿದ್ಲ ಅನ್ನೋ ಮಟ್ಟಕ್ಕೆ ಮಾತಾಡುವಂಥ ಸನ್ನಿವೇಶಗಳನ್ನ ನಾವು ನೋಡ್ತೀವಿ. ಆದ್ರೆ ನಿಯತ್ಗೆ ಇನ್ನೊಂದು ಹೆಸರಿರ್ತಕ್ಕಂಥದ್ದೇ ಶ್ವಾನ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥೈಸ್ಕೊಂಡಿದ್ದೀವಿ. ಅದ್ರ ಜೊತೆ ಆತ್ಮೀಯತೆ ಇದ್ರೆ ಬಹುತೇಕ ನಮ್ಮ ಆಯುಸ್ಸು ಜಾಸ್ತಿ ಆಗುತ್ತೆ, ನಮ್ಮ ಬದುಕು ಚೆನ್ನಾಗಾಗತ್ತೆ, ದೇವರು ಸಹ ಮೆಚ್ಚುತ್ತಾನೆ ಅನ್ನೋ ಒಂದು ಕಾರಣದಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಇವತ್ತು ನಾವೆಲ್ಲರೂ ಸೇರಿ ಉದ್ಘಾಟನೆ ಮಾಡಿದ್ದೀವಿ.
ಶ್ವಾನ ನಿಜವಾಗ್ಲೂ ಕೂಡ ಅದನ್ನು ನಾವು ಎಷ್ಟು ಪ್ರೀತಿಯಿಂದ ಕಾಣ್ತೀವಿ. ನಾವು ಹೊರಗಡೆ ಎಲ್ಲಿಂದ ಹೋಗಿ ಸಾಕಾಗಿ ನಮ್ಮ ಮನೆಗೆ ಬಂತು ಅಂದರೆ ನಮ್ಮ ಮಕ್ಕಳು ಮರಿ ಮಕ್ಕಳುಗಳು ಮತ್ತು ಇನ್ಯಾರು ನಮ್ಮ ಹತ್ರ ಬರಲ್ಲ. ಮೊದಲು ಮೊದಲು ಅದೇನಾದ್ರು ಕಾಂಪೌಂಡ್ ಹತ್ರ ಒಂದು ಗೇಟ್ ಹತ್ರ ಹೋದ ತಕ್ಷಣವೇ ಅದು ಬೇಗ ಕೂಗಿ ಮಾತಾಡಿಸುವಂಥದ್ದು ಶ್ವಾನ. ನಿಜವಾಗ್ಲೂ ಕೂಡ ನಾವು ಎಷ್ಟು ಪ್ರೀತಿಯಿಂದ ಅವಕ್ಕೆ ಸಾಕಿರ್ತೀವಿ. ಅವಕ್ಕೆ ಹೊಟ್ಟೆ ತುಂಬ ಊಟ ಕೊಟ್ಟಿರಲಿ ಕೊಡದೇ ಇರಲಿ, ಒಂದು ಏಟು ಹೊಡಿದೇ ಇದ್ರೂ ಕೂಡ ಬಂದು ಪ್ರಥಮವಾಗಿ ಮಾತಾಡ್ಸುವಂಥದ್ದು. ಅದರಲ್ಲೂ ಕೂಡ ನಮ್ಮ ಪುಟ್ಟರಾಜಣ್ಣವರು ಬಹಳ ಪ್ರಾಣಿ ಪ್ರಿಯರು. ನಾನು ಅವ್ರ ಜೊತೆಯಲ್ಲಿ ಅವ್ರ ಮನೆಗೆ ಹೋಗಿದ್ದ ತೋಟದಲ್ಲಿ ನೋಡಿದಾಗ ಒಂದು ಸಣ್ಣ ನಾ ನಮ್ಮ ಲೋಕಲ್ಲು ಶ್ವಾನ ಮೂರ್ನಾಲ್ಕು ಮರಿಗಳು ಹಾಕಿದೆ. ಆ ಮರಿಗಳನ್ನು ಕೂಡ ಒಂದನ್ನು ಬೇಜವಾಬ್ದಾರಿ ಕಾಣದೆ ಅವಕ್ಕೂ ಕೂಡ ಒಳ್ಳೆ ಆಹಾರವನ್ನು ಕೊಟ್ಟು ಸಾಕಿದ್ದಾರೆ. ಅವರು ಹೋದ ತಕ್ಷಣ ಆಳುಗಳು ಕೇಳೋದೇನಪ್ಪ ಅಂದ್ರೆ, ಆ ಬೈರನ್ ಊಟ ಹಾಕಿದ್ರ, ಇನ್ನೊಂದು ಊಟ ಹಾಕಿದ್ರ, ಅದು ಎಲ್ಲಿದೆ ಏನು, ಮನೆಗೆ ಹೋದ ತಕ್ಷಣನೇ ಬೇರೆ ಯಾರನ್ನೂ ವಿಚಾರಿಸ್ತಿದ್ರು ಕೂಡ ಆ ಪ್ರಾಣಿಗಳನ್ನ ಅವರು ವಿಚಾರಿಸ್ತಾರೆ.
ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಸಂಘಟನೆಯ ಪಾಂಡವಪುರ ಪ್ರಾಣಿಪ್ರಿಯ ಬಂಧುಗಳೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಏನು ಇವತ್ತು ಶ್ವಾನಕ್ಕೂ ಮತ್ತು ನಮಗೆ ಏನು ಸಂಬಂಧ ಐತೆ ಅಂತ ಹೇಳಿ ಪುಟ್ಟರಾಜಣ್ಣವ್ರು ಹೇಳಿದ್ರು. ಮಹಾಭಾರತದಲ್ಲಿ ಕೊನೆಯಲ್ಲಿ ಪಾಂಡವರು ಅವರು ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ಕೊನೆಯಲ್ಲೂ ಸಹ ಶ್ವಾನದ ಪಾತ್ರ ಇರ್ತದೆ, ಅದೇ ಮುಖ್ಯ ಪಾತ್ರ. ನಾವೆಲ್ಲ ನೋಡಿದ್ದೀವಿ. ಇವತ್ತು ಪಾಂಡವಪುರಕ್ಕೆ ಈ ಸಂಘಟಕರು ನಿಜವಾಗ್ಲೂ ಪಾಂಡವಪುರದಲ್ಲಿ ಯಾರು ಮಾಡಿರಲಿಲ್ಲ. ಇಲ್ಲಿ ಮಾಡಬೇಕು ಅಂತ ಹೊರಟಾಗ ಇವತ್ತು ಇಲ್ಲಿ ಇದೇ ಆದಂಥ ಸಹಕಾರನ ನಾನಾದ್ರೂ ಈ ಇದೆಲ್ಲ ಈ ಕರಪತ್ರ ನೋಡಿದಾಗ ಪುಟ್ಟರಾಜನವ್ರು ಮಾಡೋರು ಅಂತ ಗೊತ್ತಾಗುತ್ತೆ. ಇದು ಅವ್ರಿಗೆ ಸ್ಟೇಟ್ ಮಟ್ಟದ್ದು ಇವತ್ತು ಕಾರ್ಯಕ್ರಮ ಮಾಡ್ತಾ ಇರೋದಕ್ಕೆ ಭಾರಿ ಶಕ್ತಿಯುತವಾದಂಥ ಕಾರ್ಯಕ್ರಮ. ಈಗಾಗಲೇ ಹೆಚ್ಚು ಇನ್ನೂ ಸಂಖ್ಯೆ ಬರಬೇಕಾಗಿತ್ತು ನಾನು ಕೇಳಿದ ತೀರ್ಪುಗಾರನ. ಇವತ್ತು ಇದೇ ದಿನ ಕೇರಳದ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಇವತ್ತು ಅರ್ಧ ಅರ್ಧಕ್ಕರ್ಧ ಸಂಖ್ಯೆ ಬರ್ತದೆ ಅಂತ ಹೇಳಿ ಮತ್ತೆ ಇನ್ನೂ ಬರೋದೈತೆ ಅಂತ ಹೇಳಿದ್ರು. ಇವತ್ತು ಈ ಕಾರ್ಯಕ್ರಮ ನಮ್ಗೆ ವಸ್ತು ಮತ್ತೆ ನಾಯಿ ಬಗ್ಗೆನೂ ಸಹ ಈ ಒಂದು ಅವರ ಸಾಕಿದಂಥವ್ರು ಗೊತ್ತು, ಅದ್ರ ಬಗ್ಗೆ ಏನೇನು ಅವರ ಅದ್ರ ನಡವಳಿಕೆಗಳು, ಅದ್ರ ಪ್ರೀತಿ ವಿಶ್ವಾಸ ನಾವು ಕೇಳ್ಕೊಂಡಿದ್ದೀವಿ ಅಷ್ಟೇ. ಆದ್ರೆ ಸಾಕಿರೋರಿಗೆ ಗೊತ್ತು ಅದ್ರ ಅಭಿಮಾನಗಳು, ಅದು ಮತ್ತೊಂದು ಮತ್ತೊಂದು. ಮತ್ತೆ ವಾಸನೆಯಲ್ಲಿ ಇವತ್ತು ಯಾವುದೇ ತರದಾದಂಥ ಇಂಟೆಲಿಜೆನ್ಸ್ ಅಲ್ಲಿ ಮುಖ್ಯವಾಗಿ ಮಾಡ್ತಕ್ಕಂಥದ್ದು ಅಂದ್ರೆ ನಾಯಿನೇ ಅದನ್ನ ಅವ್ರು ಹಿಡ್ಕೊಂಡಿರ್ತಕ್ಕಂಥದ್ದು. ಇಂಥ ಒಂದು ಕಾರ್ಯಕ್ರಮ ಈ ಪಾ ಶ್ವಾನ ಇರ್ಲಿ, ಅದು ನಿಯತ್ಗೂ ಸಹ ಅದೇ ಹೆಸರು, ಬೇರೆದಕ್ಕೂ ಸಹ ಅದೇ ಹೆಸರು. ಅದರಿಂದ ಅಂತ ಒಂದು ಶ್ವಾನನ ಆ ಕಾರ್ಯಕ್ರಮ ಇವತ್ತು ಮಾಡಿದ್ದಾರೆ. ಈ ಕಾರ್ಯಕ್ರಮ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಮೊದಲನೇದಾಗಿ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರಿಗೆ ಹಾಗೂ ಮಾಧ್ಯಮದವರಿಗೆ ಮತ್ತು ಎಲ್ಲ ಪೆಟ್ ಲವರ್ಸ್ಗೆ ಮತ್ತು ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಕರೆದು ಇವತ್ತು ದಿಢೀರಂತ ನನ್ನ ಅಧ್ಯಕ್ಷ ಆ, ಈ ಒಂದು ಸಭೆಗೆ ಅಧ್ಯಕ್ಷತೆಯನ್ನು ವಹಿಸ್ಲಿಕ್ಕೆ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗ್ಲಿ ಮತ್ತು ಎಲ್ಲ ಸಾವಧಾನದಿಂದ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ಕೇಳ್ಕೊಳ್ತೀನಿ.
ಹಲೋ, ಹಾಯ್. ಇದೀಗ ವೇದಿಕೆಯ ಮೇಲೆ ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ಆಯೋಜಕರು, ಪ್ರೋತ್ಸಾಹಕಾರರು, ವಿಶೇಷ ಕಾರ್ಯಕ್ರಮವನ್ನ ನಮ್ಮ ತಾಲೂಕಿನಲ್ಲಿ ಮಾಡಲು. ಹಲೋ, ಹಾಯ್. ಇದೀಗ ವೇದಿಕೆಯ ಮೇಲೆ ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ಆಯೋಜಕರು, ಪ್ರೋತ್ಸಾಹಕಾರರು, ವಿಶೇಷ ಕಾರ್ಯಕ್ರಮವನ್ನ ನಮ್ಮ ತಾಲೂಕಿನಲ್ಲಿ ಮಾಡಲು.
ಸಿ ಎಸ್ ಪುಟ್ಟರಾಜರವರು ನಾಯಿಗಳ ಪ್ರದರ್ಶಕರನ್ನ ಒಮ್ಮೆ ಅವರೆಲ್ಲ ಒಂದು ಶ್ವಾನಗಳನ್ನ ಮುಖತಃ ಆ, ನೋಡ್ತಾ ಇದ್ದಾರೆ. ಅವರು ಸಹ ಸಾಕಿದಂತಹ ಶ್ವಾನವನ್ನ ಪ್ರದರ್ಶನಕ್ಕೆ ಕರೆಸಿದ್ದಾರೆ. ಹಾಗಾಗಿ ಎಲ್ಲರೂ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಈ ಕಾರ್ಯಕ್ರಮದ ತೀರ್ಪುಗಾರರಿಗೆ ಆಗಮಿಸಿರ್ತಕ್ಕಂಥವ್ರು ಸಹ ಈಗಾಗಲೇ ರೆಡಿ ಇದ್ದಾರೆ. ಅವ್ರಿಗೂ ಸಹ ನಾನು ವೇದಿಕೆ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಸಹಪಾಠಿಯವರು ಮುಂದುವರಿಸಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೇವೆ.
ಲಕ್ಷಣಗಳನ್ನು ಇಲ್ಲಿ ತಿಳಿಸಲಾಗುತ್ತದೆ. ದಯವಿಟ್ಟು ಆಚೆ ಹೋಗ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ರಿಪೋರ್ಟರ್ಗಳು ನಮ್ಮ ಕಡೆ ಕಣ. ಸಾಂಗ್ಗಳು ಮುಗಿದೋದು. ನಮ್ಗೆ ಆ ಬುದ್ಧಿ ಬರೀಕ್ಲಲ್ಲ. ಹ್ಮ್.
ಶ್ವಾನ ಮಾಲೀಕರಲ್ಲಿ ವಿನಂತಿ, ತಳಿ ಮುದೋಳ, ದಯವಿಟ್ಟು ನೀವು ಮುದೋಳ ತಳಿಯ ಶ್ವಾನಗಳ. Dear dog owners, we hereby request.
The first breed which is going to be exhibit, Mudhol, the Indian breed Mudhol dog. ಈ ಒಂದು ಶ್ವಾನ ಪ್ರದರ್ಶನದ ಬಹುಮಾನ ಪ್ರಾಯೋಜಕರಾಗಿರುವಂತಹ ಶ್ರೀ ಸಿ ಶಿವಕುಮಾರ್ ಅವರು, ಮನ್ಮು ನಿರ್ದೇಶಕರು, ಮಂಡ್ಯ. ಎಲ್ಲಿ ಒಂದು ಜೋರಾದ ಚಪ್ಪಾಳೆ ಹಾಕೋದ್ರ ಮೂಲಕ ಈ ಒಂದು ಕಾರ್ಯಕ್ರಮದ ಶ್ವಾನಗಳಿಗೆ ಬಹುಮಾನವನ್ನ ಇವರು ಪ್ರಾಯೋಜನೆ ಮಾಡಿದ್ದಾರೆ. ಅವರಿಗೆ ಜೋರಾಗಿ ಪ್ರೋತ್ಸಾಹವನ್ನು ಕೊಡೋದ್ರ ಮೂಲಕ ಚಪ್ಪಾಳೆಯನ್ನ ಹಾಕೋಣ. ಕೇವಲ ನಿಮ್ಮ ಶ್ವಾನಗಳ ಎಕ್ಸಿಬಿಟ್ ನಂಬರ್ ಅನ್ನು ಮಾತ್ರ ಅನೌನ್ಸ್ ಮಾಡಲಾಗುತ್ತದೆ. ಮೊದಲಿಗೆ ಈಗ ಪ್ರದರ್ಶನವಾಗುತ್ತಿರುವ ಶ್ವಾನ ಮುಧೋಳ.
ಈಗ ಭಾರತೀಯ ಸೇನೆ ಕೂಡ ಮುಧೋಳ್ ನಾಯಿಯನ್ನು ನಿಗಾ ಮತ್ತು ಪೆಟ್ರೋಲ್ ಕಾರ್ಯಕ್ರಮಗಳಿಗೆ ಬಳಸುತ್ತಿದೆ. ಗ್ರಾಮೀಣ ಪ್ರದೇಶದಲ್ಲಿ ಇದು ಗೃಹ ರಕ್ಷಣಾ ನಾಯಿ ಹಾಗೆಯೇ ಪ್ರಸಿದ್ಧಿಯಾಗಿದೆ.
ಪ್ರದರ್ಶನ ಆಗುತ್ತಿರುವ ಶ್ವಾನ ಹನ್ನೊಂದು ತಿಂಗಳ ಮುಧೋಳ್ ಪಪ್ಪಿ.
ಮದ್ದೂರು ತಾಲೂಕಿನ ಒಂದು ಮೂಲದ ತಳಿ, ಬಾಗ- ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ಪಟ್ಟಣದಿಂದ ಮೂಲದಿಂದ ಬಂದಿರುವಂತದ್ದು. ಇದನ್ನ ಕೆಲವೊಂದ್ಸಲ ಕರ್ನಾಟಕ ಹಾಂಡ್ ಅಂತಾನು ಕರೆಯುತ್ತಾರೆ. ಇದಾಗಿರುತ್ತೆ. ಧೈರ್ಯ, ವ್ಯತಿರಿಕ್ತ ಪರಿಸ್ಥಿತಿಗಳಲ್ಲಿ ಬಹಳ ಎಚ್ಚರಿಕೆಯನ್ನು ಕೊಡುವಂತಹ ಬಹಳ ಶಾಂತ ಶ್ವಾನವಾಗಿರುತ್ತೆ ಈ ಮುಧೋಳ್.
Saint Bernard sir sir
ಈಗ ಪ್ರದರ್ಶನವಾಗುತ್ತಿರುವ ಶ್ವಾನಗಳು ಮುಧೋಳ್ ಮುಧೋಳ್ ತಳಿಯ ಶ್ವಾನಗಳು ಇದೀಗ ಪ್ರದರ್ಶನವಾಗುತ್ತಿರುವುದು.
Sethu.
ಸಿದ್ಧತೆಗಾಗಿ
Wow, what a
ಮಕ್ಕಳ ಪಾಂಡವ ಪಾಂಡವ ರಕ್ಷಿಸಲು ಬಳಸಲಾಗುತ್ತಿತ್ತು. ಇದರ ಸ್ವಭಾವ ಅತ್ಯಂತ ಸ್ನೇಹಪೂರ್ಣ, ಶಾಂತ ಸ್ವಭಾವದ ಶ್ವಾನವಾಗಿದೆ. ಮಕ್ಕಳೊಂದಿಗೆ ಚೆನ್ನಾಗಿ ನಡೆಸಿಕೊಳ್ಳುತ್ತದೆ. ಬೃಹತ್ ದೇಹ ಹೊಂದಿದ್ದರೂ ಸಹ.
Caravan hound.
ಇದೆ. ಅದನ್ನ ಜಯಚಂದ್ರ ಅನ್ನುವರು ಕರ್ಕೊಂಡು ಬಂದಿದ್ದಾರೆ. ಆ ಒಂದು ಶ್ವಾನ
ಮುಧೋಳ.
ಪ್ರದರ್ಶನ ಆದ ತಕ್ಷಣ ವೇದಿಕೆಯ ಎಡಭಾಗದಲ್ಲಿ ಪ್ರತಿ ಶ್ವಾನಗಳಿಗೂ ಸರ್ಟಿಫಿಕೇಟ್ ನೀಡಲಾಗುತ್ತದೆ.
ಅಲ್ವಾ?
ತಕ್ಷಣ ಪಡೆದುಕೊಂಡು ಹೋಗಬೇಕು.
ರೀಲ್ಸ್ಗಳು ಮಾತ್ರ ರೀಲ್ಸ್ಗಳು ಮಾತ್ರ ಸಖತ್ತಾಗಿ ಬಿಡೋದು ಮಾತ್ರ.
ಹ್ಞೂ ಹ್ಞೂ.
ಮುಂದಿನ ಸಿದ್ಧತೆಗಾಗಿ ಲ್ಯಾಬ್ ಶಾಪ್ಸು. ಮುಂದಿನ ಸಿದ್ಧತೆಗಾಗಿ lab shops exhibit number one seven six one seven seven.
Shih Tzu ನಾಯಿಗಳು ಚಿಕ್ಕದಾದ ಸಂತೋಷದಾಯಕ ಸ್ವಭಾವಕ್ಕ ಹೆಸರುವಾಸಿಯಾಗಿದೆ. ಇವುಗಳು ಸಾಮಾನ್ಯವಾಗಿ.